ಹಾಯ್, ನಮಸ್ಕಾರ ರೀ. ಉತ್ತರ ಕರ್ನಾಟಕ ರೆಸಿಪಿ ನೋಡಕತ್ತಿರುವ ನಿಮಗೆಲ್ಲರಿಗೆ ನನ್ನ ಚಾನಲ್ಗೆ ಸ್ವಾಗತ ರೀ. ಇವತ್ತು ಕಡಲೆ ಹಿಟ್ಟಿನಿಂದ ಹಿಟ್ಟಿನ ಜುಣ್ಕಾದ ವಡ ಮಾಡೋಣ ಬರ್ರಿ. ಮೊದಲಿಗೆ ಬೇಕಾದ ಸಾಮಗ್ರಿಗಳು: ಕಡಲೆ ಹಿಟ್ಟು, ಎಳ್ಳು, ಹಸಿಮೆಣ್ಸಿನ್ಕಾಯಿ ಪೇಸ್ಟ್, ಬೆಳ್ಳುಳ್ಳಿ, ಹಸಿ ಉಳ್ಳಾಗಡ್ಡಿ, ನಂತರ ಕರಿಬೇವು, ಕೊತ್ತಂಬರಿ, ಟೊಮೆಟೊ. ಮೊದಲು ಒಂದು ಬಾಣಲೆಗೆ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮ್ಯಾಗ ಜೀರಿಗೆ, ಸಾಸ್ವೆ, ಜಜ್ಜಿಟ್ಕೊಂಡಿದ್ದ ಬೆಳ್ಳುಳ್ಳಿ, ಕರಿಬೇವು, ಹಸಿಮೆಣ್ ಹಸಿ ಉಳ್ಳಾಗಡ್ಡಿ ಹಾಕ್ಕೊಂಡು ಎಣ್ಣೆಯಾಗ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಉಳ್ಳಾಗಡ್ಡಿ ಕಲರ್ ಚೇಂಜ್ ಆಗಿಂದ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಬೇಕ್ರಿ. ಸ್ವಲ್ಪ ಅರ್ಶಿಣ ಪುಡಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟು ಮತ್ತು ಅರ್ಶಿಣ ಪುಡಿ ಹಾಕಿಂದ ಎಣ್ಣೆಯಾಗ ಕುದಿಸ್ಕೋಬೇಕ್ರಿ. ಹೆಚ್ಚಿಟ್ಕೊಂಡಿದ್ದು ಟೊಮ್ಯಾಟೊ ಹಾಕಿ ಮತ್ತು ಎಣ್ಣೆ ಒಳಗೆ ಟೊಮ್ಯಾಟೊ ಮೆತ್ತಗಾಗೋ ಮಟ್ಟ ಕುದಿಸ್ಬೇಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಹುಣ್ಸೆಹಣ್ಣಿನ ರಸ ಹಾಕಿ ಕುದಿಯಾಕೆ ಬಿಡ್ಬೇಕ್ರಿ. ಈಗ ಹುಣ್ಸೆಹಣ್ಣಿನ ರಸ ನೀರದೆಲ್ಲ ಕುದಿಯಾಕತ್ತಿಂದ ಕಡಲೆ ಹಿಟ್ಟನ್ನು ಹಾಕ್ಕೊಂಡು ತಿರ್ಕೋಬೇಕ್ರಿ, ಗಂಟು ಆಲಾರ್ದಂಗೆ ಸಣ್ಣಗೆ ಹಾಕೋಬೇಕ್ರಿ. ಕಡಲೆ ಹಿಟ್ಟು ಗಂಟು ಆಲಾರ್ದಂಗೆ ತಿರ್ಕೋಬೇಕ್ರಿ. ನೀರಿಗೆ ಎಷ್ಟು ಕಡಲೆ ಹಿಟ್ಟು ಹಿಡಿತೈತಿ ಅಷ್ಟು ಹಾಕೋಬೇಕ್ರಿ. ಗಟ್ಟಿಯಾಗಿ ತಿರ್ಸ್ಕೋಬೇಕ್ರಿ. ಹಿಂಗೆ ಗಟ್ಟಿಯಾಗಿಂದ ಒಂದು ಪ್ಲೇಟಿಗೆ ಮೊದಲು ಎಣ್ಣೆ ಹಚ್ಕೊಂಡು ಆ ಪ್ಲೇಟಿಗೆ ಅದು ಮಾಡಿರ್ತೀವಲ್ಲ ರೀ ಜುನ್ಕದ ಹಿಟ್ಟು, ಅದನ್ನ ಹಾಕಿ ತಟ್ಕೋಬೇಕ್ರಿ ಕೈಯಿಂದ ನೀರು ಹಚ್ಚಿ ಹಚ್ಚಿ. ನಂತರ ಅದಕ್ಕೆ ಎಳ್ಳು, ತುರಿದಿಟ್ಟು ಕೊಬ್ಬರಿ, ಆಮ್ಯಾಗ ಕೊತ್ತಂಬರಿ ಹಾಕ್ಬೇಕ್ರಿ. ಒಂದು ಐದು ನಿಮಿಷ ಬಿಟ್ಟು ನಮಗೆ ಹೆಂಗೆ ಬೇಕಾ ಹಂಗೆ ಕಟ್ ಮಾಡ್ಕೋಬೇಕ್ರಿ ಅದನ್ನು. ನಮಗೆ ತಯಾರಾದ ಕಡಲೆ ಹಿಟ್ಟಿನ ವಡ. ಈ ವಿಡಿಯೋ ಇಷ್ಟವಾದಲ್ಲಿ ನನ್ನ ಚಾನಲ್ಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಇನ್ನೂ ಒಳ್ಳೆ ಒಳ್ಳೆ ರೆಸಿಪಿಗಾಗಿ ಕಮೆಂಟ್ ಮಾಡಿ ತಿಳಿಸ್ರಿ. ನೀವು ಮಾಡಿರಿ, ತಿನ್ನಿರಿ. ನನ್ನ ಚಾನಲ್ ನೋಡೋದಕ್ಕೆ ನಿಮಗೆಲ್ಲ ಹೃದಯಪೂರ್ವಕ ಧನ್ಯವಾದಗಳು ರೀ.